ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯ. ನಾನು ನಿಮ್ಮ Srinivas Guruji. ನೀವು ನೋಡ್ತಾ ಇದ್ದೀರಿ ಮಾಸ ಭವಿಷ್ಯ ಕಾರ್ಯಕ್ರಮ. ಇದರಲ್ಲಿ Makara ರಾಶಿಯ ಮಾಸ ಭವಿಷ್ಯ. Makara ರಾಶಿಯವರು ಏಳುವರೆ ವರ್ಷಗಳಿಂದ ಅನುಭವಿಸುತ್ತಿರುವಂತಹ ಸಂಕಷ್ಟಗಳು ಬಹಳ ಬಹಳ ಆಗಿತ್ತು. ಇನ್ನು ಕೇವಲ ಒಂದು ತಿಂಗಳುಗಳ ಕಾಲದ ನಿಮ್ಮ ಸಂಕಷ್ಟ ಇರುತ್ತೆ. ಅದು ಈ March ತಿಂಗಳುಗಳ ಕಾಲ ಮಾತ್ರ. ಇದೊಂದು ತಿಂಗಳು ನೀವು ಈ ಸಂಕಷ್ಟವನ್ನು, ಸಮಸ್ಯೆಯನ್ನೇನಾದರೂ ಇದರ ಅನುಭವಿಸ್ಬಿಟ್ರೆ ಏಪ್ರಿಲ್ ಫಸ್ಟ್, ಏಪ್ರಿಲ್ ಒಂದನೇ ತಾರೀಕಿಂದ ನಿಮಗೆ ಲಕ್ ಬದಲಾವಣೆ ಆಗತ್ತೆ, ನಿಮಗೆ ಅದೃಷ್ಟ ಬದಲಾವಣೆ ಆಗತ್ತೆ. ನಿಮ್ಮ ವ್ಯವಹಾರ ನಷ್ಟಕ್ಕೆ ಬಿದ್ದಂತಹ ವ್ಯವಹಾರಗಳು, ಕಷ್ಟದಲ್ಲಿಂತಹ ಎಲ್ಲವೂ ಸಹ ಬಹಳ ಬದಲಾವಣೆಗಳಾಗಿ ನಿಮಗೆ ಸಾಡೆ ಸಾ ಶನಿಯ ಸಂಪೂರ್ಣವಾದಂಥ ಫಲಗಳು ಮುಕ್ತಾಯವಾಗಿ ಯೋಗದ ಫಲ ಆರಂಭವಾಗತ್ತೆ. ಅದು ಈ ತಿಂಗಳು ಕಳೆದ ಮೇಲಿರುತ್ತೆ. ಸದ್ಯಕ್ಕೆ ಈ ತಿಂಗಳು ಸಹ ನಿಮಗೆ ಸ್ವಲ್ಪ ಕೋಪದ ವಾತಾವರಣ, ಆತುರದ ನಿರ್ಧಾರಗಳು, ಅಸೂಯೆ ಪಡುವಂಥ ಜನಗಳು, ನಿಮ್ಮ ಬೆಳವಣಿಗೆಯನ್ನು ನೋಡಿ ಬೆಳಗ್ಗೆ ಅದಕ್ಕೆ ಬೆಳವಣಿಗೆಗೆ ಬಹಳ ಏನೇನು ತೊಂದರೆ ತಾಪತ್ರಗಳನ್ನು ಮಾಡಬೇಕು ಅದೆಲ್ಲ ಪ್ರಯತ್ನವನ್ನು ಮಾಡುವಂತಹ ಕುಹಕ ಬುದ್ಧಿಗಳ ಮನಸ್ಸಿನ ಮನುಷ್ಯರು, ಇವರೆಲ್ಲರೂ ಸಹ ನಿಮಗೆ ಆಗಾಗಲೇ ನಿಮ್ಮನ್ನು ಭೇಟಿ ಮಾಡ್ತಾರೆ ಅಥವಾ ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಅವರು ತೊಂದರೆಗಳನ್ನು ಕೊಡ್ತಾರೆ. ಈ March ತಿಂಗಳಲ್ಲಿ ಆದಷ್ಟು ಸಹ Makara ರಾಶಿಯವರು ಯಾವುದೇ ಗೊಂದಲಗಳಿಗೆ ಗುರಿಯಾಗದೆ ಕೋರ್ಟು ಕಚೇರಿಗಳು, ಪೊಲೀಸ್ ಸ್ಟೇಷನ್ನು ಅಥವಾ ನ್ಯಾಯಾಂಗ ಪಂಚ ಇನ್ನೊಂದು ಮತ್ತೊಂದು ಯಾವುದೂ ಸಹ ಈ ನ್ಯಾಯ ಪಂಚಾಯಿತಿಗಳಿಗೆ ಹೋಗಬೇಡಿ. ನ್ಯಾಯ ಪಂಚಾಯಿತಿಗಳಿಗೆ ಹೋಗುವಂಥ ಕೆಲಸಗಳನ್ನು ಮಾಡ್ಕೊಳ್ಬೇಡಿ. ಕೋಪಕ್ಕೆ ಬುದ್ಧಿಯನ್ನು ಕೊಡಬೇಡಿ. ಒಂದು ತಿಂಗಳು ಅಲ್ಲಿ ಕಚ್ಕೊಂಡಿದ್ರೆ ಏಳು ವರ್ಷಗಳಿಂದಿದ್ದಂತಹ, ಏಳುವರೆ ವರ್ಷಗಳಿಂದಿದ್ದಂತಹ ಸಮಸ್ಯೆ ಒಂದು ತಿಂಗಳು ಮಾತ್ರ ಬಂದು ನಿಂತಿದೆ. ಇದನ್ನು ಕಳೆದ್ರೆ ನಿಮ್ಮನ್ನು ಹಿಡಿಯುವಂಥರು, ತಡೆಯುವಂಥವರು, ನಿಮಗಾಗುವಂಥ ಅದೃಷ್ಟಗಳು ಎಲ್ಲವೂ ಸಹ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಯಾರೂ ಸಹ ಅಡೆತಡೆಗಳಿರಲ್ಲ. ನಿಮ್ಮನ್ನು ನೋಡಿ ಅಸೂಯೆ ಪಡೆದು ನಿಮ್ಮ ಬಗ್ಗೆ ಅಸೂಯೆ ಪಡುವಂಥ ಜನಗಳಂತೂ ಇದ್ದೇ ಇರ್ತಾರೆ. ಆದರೆ ನಿಮ್ಮ ವ್ಯವಹಾರ, ನಿಮ್ಮ ಜ್ಞಾನ, ನಿಮ್ಮ ಆಲೋಚನೆ ತುಂಬ ಚೆನ್ನಾಗಿರುತ್ತೆ. ಸಾಡೆ ಶನಿಯ ದೋಷ ಪರಿಹಾರವಾಗಿ ಶನಿಯ ಅನುಗ್ರಹಕ್ಕೆ ನೀವು ಪ್ರಾಪ್ತರಾಗ್ತೀರಿ. ಶನಿಯ ವರಕ್ಕೆ ನೀವು ಗುರಿಯಾಗ್ತೀರಿ. ಶನಿಯ ವರ ನಿಮಗೆ ಎಷ್ಟು ದಿನಗಳ ಕಾಟ ಕೊಟ್ಟಂಥ ಶನಿಗ್ರಹವೇ ನಿಮಗೆ ಅನುಗ್ರಹವನ್ನು ನೀಡಿ ನಿಮ್ಮನ್ನು ಪೋಷಣೆಯನ್ನು ಮಾಡಿ ನಿಮ್ಮ ಕಷ್ಟಗಳಲ್ಲೂ ಸಹ ಭರಿಸಿ ನಿಮ್ಮ ಕಷ್ಟವನ್ನೆಲ್ಲವೂ ಸಹ ಹೋಗಲಾಡಿಸಿ ಸುಖದ ಆದಿ ಹಾಸಿಗೆಯನ್ನು, ಸುಖದ ಹಾದಿಯನ್ನು ನಿಮಗೆ ಒಂದು ಉತ್ತಮವಾದಂತಹ ಮಾರ್ಗದರ್ಶನವನ್ನು ಮಾಡಿ ಶನಿ ನಿಮ್ಮ ಅನುಗ್ರಹವನ್ನು ಮಾಡ್ತಾರೆ. ಆದ್ದರಿಂದ Makara ರಾಶಿಯವರು ಇದೊಂದು ತಿಂಗಳುಗಳ ಕಾಲ ಸ್ವಲ್ಪ ಕಷ್ಟವನ್ನು ಅನುಭವಿಸಿ, ಅದನ್ನು ಬಿಟ್ಟರೆ ಮುಂದಿನ ತಿಂಗಳು ನಿಮಗೆ ಉತ್ತಮವಾದಂಥ ಯೋಗ.
ನಿಮಗೆ ರಾಶಿಯಾಧಿಪತಿ ಬಂದು ಶನಿಗ್ರಹ, ಜನ್ಮದಲ್ಲಿರುವಂಥವನು ಶನಿಗ್ರಹ, ಸಾಡೆ ಸಾತಲ್ಲಿರುವಂಥವನು ಶನಿಗ್ರಹ. ಶನಿಗ್ರಹದಿಂದಲೇ ನಿಮಗೆ ಒಂದು ತುಂಬ ಸ ತುಂಬ ಕಷ್ಟಗಳನ್ನು ಅನುಭವಿಸಿದಂತಹ ರಾಶಿಯವರು ಶನಿಯಿಂದಲೇ ವರ ವರವನ್ನು ಪಡೆಯುವಂಥ, ಮುಂದೆ ವರವನ್ನು ಪಡೆಯುವಂಥ ರಾಶಿಯವರು ಈಗ ಮ ಸದ್ಯದಲ್ಲಿ ಈ March ತಿಂಗಳಿಗೆ ನೀವು ಹನುಮಂತನ ಧ್ಯಾನವನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ. ಹನುಮಂತನ ಔಪಾಸನೆ, ಹನುಮಂತನ ಧ್ಯಾನ, ಹನುಮಂತನ ಪೂಜೆ ಪುರಸ್ಕಾರಗಳನ್ನು ಮಾಡೋದ್ರಿಂದ ನಿಮಗೆ ಶನಿಯ ದೋಷಗಳು ಇನ್ನೂ ಪರಿಹಾರವಾಗುತ್ತೆ ಪ್ರತಿ ಶನಿವಾರ ಶನಿವಾರ. ಯಾಕೆಂದರೆ ಏಳುವರೆ ವರ್ಷಗಳಿಂದ ಅನುಭವಿಸಿದಂತಹ Makara ರಾಶಿಯವರು ಇನ್ನೇನು ಅಂತ್ಯ ಬಂತಲ್ಲ, ನಾಲ್ಕು ವಾರಗಳು ಸಿಗತ್ತೆ. ಶನಿವಾರ ನಾಲ್ಕು ವಾರಗಳು ಶನಿಗೆ ಹೋಗಿ ಒಂದು ಪ್ರಾರ್ಥನೆ ಮಾಡಿಕೊಂಡು ಎಳ್ಳೆಣ್ಣೆಯನ್ನು ದಾನ ಕೊಟ್ಟು ಬನ್ನಿ, ಶನಿಮಾತ್ಮನ ದರ್ಶನವನ್ನು ಮಾಡಿ. ನಾಲ್ಕು ವಾರಗಳು ಕಾಲ ಮಾತ್ರ. ಈ ನಾಲ್ಕು ವಾರ ಕಳೆದ್ರೆ ಶನಿ ನಿಮಗೆ ತಿರುಗಿ ನೋಡಲಿಕ್ಕೆ ಮತ್ತೆ ಮೂವತ್ತು ವರ್ಷಗಳ ಕಾಲ ಬೇಕು. ಮೂವತ್ತು ವರ್ಷಗಳ ಕಾಲದವರೆಗೂ ನಿಮಗೆ ಶನಿಯ ಕಾಟವೇ ಬರೋದಿಲ್ಲ. ಆದ್ದರಿಂದ ಇದನ್ನು ಉತ್ತಮವಾಗಿ ಬಳಸ್ಕೊಳ್ಳಿ. ಆ ಭಗವಂತನ ಧ್ಯಾನಕ್ಕೋಗಿ ಅಹಂಕಾರವನ್ನು ಪಡಬೇಡಿ, ಸಮಸ್ಯೆಗಳಿಗೆ ಗುರಿ ಆಗಬೇಡಿ ಅಂತ ಮತ್ತೊಮ್ಮೆ ಕಿವಿ ಮಾತನ್ನು ಹೇಳಿ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇನೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.